ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ, ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಯಾವ ಥರ ಇರ್ತೈತಿ, ಒಂದು ಅಂಕದ ಪ್ರಶ್ನೆ ಎಷ್ಟಿರ್ತವೆ, ಎರಡು ಅಂಕದ ಎಷ್ಟಿರ್ತವೆ, ಈ ಥರ ಹಲವಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿದ್ದು, ಇದಕ್ಕೆ ಉತ್ತರವಾಗಿ ಕಳೆದ ಒಂದು ವಾರದ ಹಿಂದೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಒಂದು ಒಳ್ಳೆಯ ಮಾದರಿ ಪ್ರಶ್ನೆ ಪತ್ರಿಕೆ ಗುರುವಿಗೆ ಸಮಾನ ಅಂತ ಈ ಹಿಂದೆ ಹೇಳಿದ್ವಿ ನಾವು. ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ ರೆಫರ್ ಮಾಡೋದ್ರಿಂದ ನಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಶ್ನೆಗಳು ಯಾವ ಥರ ಇರ್ತವೆ, ಒಂದು ಅಂಕದ ಪ್ರಶ್ನೆ ಯಾವ ಥರ ಇರ್ತವೆ, ಎರಡು ಅಂಕದ ಪ್ರಶ್ನೆಗಳು ಯಾವ ಥರ ಇರ್ತವೆ, ಯಾವ ಯಾವ ಅಧ್ಯಾಯಕ್ಕೆ ಎಷ್ಟು ಆದ್ಯತೆಯನ್ನು ಕೊಟ್ಟಿದ್ದಾರೆ, ನಾಲ್ಕು ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ, ಈ ಥರ ಹಲವಾರು ವಿಷಯಗಳು ನಮಗೆ ಮನದಟ್ಟಾಗ್ತಾ ಹೋಗ್ತವೆ. ಹಾಗಾಗಿ ನಾವು ಮೌಲ್ಯಾಂಕನ ಪರೀಕ್ಷೆ, ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡಬೇಕು. ವಿಶ್ಲೇಷಣೆ ಮಾಡಿ ಒಂದು ಅಂಕದ ಪ್ರಶ್ನೆ ಎಷ್ಟು, ಎರಡು ಅಂಕದ ಪ್ರಶ್ನೆ ಎಷ್ಟು, ಈ ಥರ ಅರ್ಥೈಸಿಕೊಂಡು ಯಾವ ಪಾಠಕ್ಕೆ ಎಷ್ಟು ಆದ್ಯತೆ ಕೊಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಆ ಥರ ಅಭ್ಯಾಸ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಾವು ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾಗ್ಬೋದು. ಮೊದಲಿಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆ ಹದಿನಾರು ಇರ್ತಾವು. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ, ಇವು ಕೂಡ ಒಂದು ಅಂಕದ ಪ್ರಶ್ನೆ. ಇಲ್ಲಿ ಆಪ್ಷನ್ಸ್ ಇರೋದಿಲ್ಲ, ನೇರ ಉತ್ತರ ಬರೆಯುವಂಥವು ನಾಲ್ಕು ಇರ್ತಾವು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಆರು ಇರ್ತಾವು, ಮೂರು ಅಂಕದ ಮೂರು ಇರ್ತಾವು, ನಾಲ್ಕು ಅಂಕದ ಪ್ರಶ್ನೆ ಒಂದು ಇರ್ತೈತಿ, ಐದು ಅಂಕದ ಒಂದು. ಒಟ್ಟು ಮೂವತ್ತೊಂದು ಪ್ರಶ್ನೆಗಳಿರ್ತಾವು. ಒಟ್ಟು ಐವತ್ತು ಅಂಕಗಳು. ಲಿಖಿತ ಪರೀಕ್ಷೆ ಎಷ್ಟು ಅಂಕಕ್ಕೆ ಇರ್ತೈತಿ ನಿಮಗೆ? ಐವತ್ತು ಅಂಕಗಳು ಇರ್ತೈತಿ. ಹಾಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ಆ ಮೂವತ್ತೊಂದು ಪ್ರಶ್ನೆ ಬಿಡಿಸ್ತಾ ಹೋಗೋಣ. ನಾವು ಬಿಡಿಸ್ತಾ ಹೋದಂಗೆ ನಮಗೆ ಐಡಿಯಾ ಬರ್ತೈತಿ. ಕೊನೆಗೆ ನಾವು ಆ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಅಷ್ಟಾದ್ಮೇಲೆ ಕೂಡ ಏನಾದ್ರು ಡೌಟ್ ಇದ್ರೆ ನಿಮಗೆ ಯಾವ ಟಾಪಿಕ್ ಡೌಟ್ ಇರ್ತೈತಿ ಆ ಟಾಪಿಕ್ ಮೇಲಿನ ಸಮಸ್ಯೆನ ಬಿಡಿಸೋಣ. ಹಾಂ, ಮೊದಲನೇ ಪ್ರಶ್ನೆ ನೋಡ್ರಿ, ಉತ್ಕ್ರಮವಿಲ್ಲದ ಭಾಗಲಬ್ಧ ಸಂಖ್ಯೆ. ಇದು ಅಧ್ಯಾಯ ಎರಡು ಭಾಗಲಬ್ಧ ಸಂಖ್ಯೆಗಳು ಘಟಕದ ಮೇಲಿನ ಪ್ರಶ್ನೆ. ಉತ್ಕ್ರಮ ಅಂದ್ರೆ ಏನು ಗೊತ್ತಿರ್ಬೇಕು ನಮ್ಗೆ. ಈಗ ಉದಾಹರಣೆಗೆ ಟೂ ಬೈ ತ್ರೀ ಐತೆ ಅಂತ ತಿಳ್ಕೊರಿ. ಇದರ ಉತ್ಕ್ರಮ ಏನಾಗ್ತೈತಿ? ಉತ್ಕ್ರಮ ಅಥವಾ ವಿಲೋಮ ಅಂದ್ರ ಛೇದ ಮೇಲೆ ಬರೆಯೋದು, ಅಂಶ ಕೆಳಗೆ ಬರೆಯೋದು. ಅಂದ್ರೆ ಟೂ ಬೈ ತ್ರೀ ಇದ್ದದ್ದು ತ್ರೀ ಬೈ ಟೂ ಆಗ್ತೈತಿ. ಮೈನಸ್ ತ್ರೀ ಬೈ ಸಿಕ್ಸ್ ಐತೆ ಅಂತ ತಿಳ್ಕೊರಿ. ಇದರ ಉತ್ಕ್ರಮ ಏನಾಗ್ತೈತಿ? ಸಿಕ್ಸ್ ಬೈ ಮೈನಸ್ ತ್ರೀ ಅಥವಾ minus upon plus, plus upon minus, ಎರಡು ಮೈನಸ್ ಬರೋದ್ರಿಂದ ಮೈನಸ್ ಇಲ್ಲಿಟ್ಟರೆ ನಡೀತೈತಿ. ಹಾಗಾಗಿ ಆ ಉತ್ಕ್ರಮ ಅಂದ್ರೆ ಛೇದ ಮೇಲೆ ಅಂಶ ಕೆಳಗೆ. ಇಲ್ಲಿ ಉತ್ಕ್ರಮವಿಲ್ಲದ ಭಾಗಲಬ್ಧ ಸಂಖ್ಯೆ ಯಾವ್ದಂತ ಕೇಳಿದರೆ ಒಂದೊಂದು ಚೆಕ್ ಮಾಡ್ತಾ ಬರೋಣ. ಇಲ್ಲಿ ಏನಂದ್ರೆ ಛೇದ ಒಂದಿರ್ತೈತಿ, ಇದರ ಉತ್ಕ್ರಮ ಐತಿ ಒನ್ ಅಪಾನ್ ಒನ್ ಅಂದ್ರೆ ಒನ್ನ. ಇದರ ಉತ್ಕ್ರಮ ಫೈವ್ ಬೈ ತ್ರೀ ಆಕತಿ, ಇದರ ಉತ್ಕ್ರಮ ಒನ್ ಬೈ ಮೈನಸ್ ಒನ್ ಆಕತಿ. ಬಟ್ ಇಲ್ಲಿ ಜೀರೋ ಅಪಾನ್ ಒನ್ ಐತಲ್ಲ, ಒನ್ ಬೈ ಜೀರೋ ಅಂತ ಬರೆಯಕ್ಕೆ ಬರೋದಿಲ್ಲ. ಒನ್ ಬೈ ಜೀರೋ ಏನಾಗ್ತೈತಿ? ಇದು not define ಅಂದ್ರೆ ವ್ಯಾಖ್ಯಾನಿಸಲಾಗದ ಅಂಶ ಅಂತ ಕರಿತೀವಿ ನಾವು. Any number divide by zero is not defined ಅಂತ ಕರಿತೀವಿ. ವ್ಯಾಖ್ಯಾ ನಿರ್ದಿಷ್ಟವಾಗಿ ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ. ಹಾಗಾಗಿ ಸೊನ್ನೆ ಸೊನ್ನೆಯ ಛೇದ ಒಂದಿರ್ತೈತಿ, ಇದನ್ನು ಉತ್ಕ್ರಮ ಬರೆದ್ರೆ ಒನ್ ಬೈ ಜೀರೋ ಆಕತಿ. ಹಾಗಾಗಿ ಸೊನ್ನೆ ಉತ್ಕ್ರಮವಿಲ್ಲದ ಭಾಗಲಬ್ಧ ಸಂಖ್ಯೆ. ಹಾಗಾಗಿ option B zero is the right answer. ಎರಡನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಮೊದಲಿಗೆ ಆವೃತ ಕ್ರಿಯೆ ಅಂದ್ರೆ ಏನದನ್ನ ಇನ್ನೊಂದ್ಸರಿ ಪುನರಾ ಪುನಃಸ್ಮರಿಸಿಕೊಳ್ಳೋಣ. ಆವೃತ ಗುಣ ಅಂದ್ರೆ ಸಂಕಲನದ ಆವೃತ ಗುಣ ಅಂದ್ರೆ, ಈಗ ಉದಾಹರಣೆಗೆ ಭಾಗಲಬ್ಧ ಸಂಖ್ಯೆ ಗಣ ಅಂದ್ರೆ two by three, five by six ಅಥವಾ ಎನಿ ಇವು ನ್ಯಾಚುರಲ್ ನಂಬರ್ಸ್, ಇವೆಲ್ಲವೂ ಕೂಡ ಏನು ಭಾಗಲಬ್ಧ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು ಇವೆಲ್ಲವೂ ಕೂಡ ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ನಾ ಯಾವ ಎರಡು ನಂಬರ್ ತಗೋತೇನೆ, ಎ ಅನ್ನೋದು ಎರಡು, ಬಿ ಅನ್ನೋದು ಮೂರು ಅಂತೇಳಿ ತಗೋತೇನೆ. ಈ ಎರಡು ಸಂಖ್ಯೆ ಕೂಡಿಸಿದ್ರೆ ಎಷ್ಟಾಕತಿ? ಎರಡು ಪ್ಲಸ್ ಮೂರು is equal to ಐದು ಬಿಲಾಂಗ್ಸ್ ಟು ಕ್ಯೂ. ಅಂದ್ರೆ ಸಂಕಲನದ ಆವೃತ ಗುಣ ಅಂದ್ರೆ ಆ ಕ್ಯೂ ಗಣದ ಎರಡು ಗಣಾಂಶ ತಗೊಳ್ಳೋದು, ಎರಡು ಸಂಕಲನ ಕ್ರಿಯೆ ಮಾಡೋದು, ಬಂದಂಥ ಉತ್ತರ ಕೂಡ ಈ ಗಣದೊಳಗೆ ಇರ್ಬೇಕದು, ಅಂದ್ರೆ ಅದು ಸಂಕಲನದಲ್ಲಿ ಆವೃತ ಗುಣ ಹೊಂದೈತೆ ಅಂತ ಅರ್ಥ. ನೆಕ್ಸ್ಟ್ ಇದನ್ನ ನಾವು ಎ ಮೈನಸ್ ಬಿ ಮಾಡೋಣ. ಯಾವ ಎರಡು ಸಂಖ್ಯೆ ತಗೊಳ್ಳೋದು, ವ್ಯವಕಲನ ಕ್ರಿಯೆ ಮಾಡೋದು, ಅಂದ್ರೆ ಟೂ ಮೈನಸ್ ತ್ರೀ ಮಾಡಿದ್ರೆ ಮೈನಸ್ ಒನ್ ಬಂತು ನೋಡಿ. ಮೈನಸ್ ಒನ್ ಇದ್ರಾಗ ಇರ್ತೈತೋ ಇಲ್ಲೋ? ಪೂರ್ಣಾಂಕಗಳ ಗಣನ ಕೂಡ ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ minus one is also belongs to Q. Minus one ಅನ್ನೋದು ಭಾಗಲಬ್ಧ ಸಂಖ್ಯೆಗಳ ಗಣಕ್ಕೆ ಸೇರಿದೆ, ಹಾಗಾಗಿ ವ್ಯವಕಲನ ಕ್ರಿಯೆಯಲ್ಲಿ ಕೂಡ ಆವೃತ ಗುಣ ಹೊಂದಿದೆ. ಯಾವ ಎರಡು ಸಂಖ್ಯೆ ತಗೊಂಡು ಗುಣಾಕಾರ ಮಾಡೋಣ ಅಂದ್ರೆ two into three six, six is also belongs to Q. ಯಾವ ಎರಡು ಸಂಖ್ಯೆ ತಗೊಳ್ಳೋದು, ಗುಣಿಸೋದು, ಬಂದ ಉತ್ತರನೂ ಕೂಡ ಆ ಕ್ಯೂ ಗಣದಾಗಿದ್ರೆ ಅದು ಭಾಗ ಗುಣಾಕಾರ ಕ್ರಿಯೆಯಲ್ಲಿ ಆವೃತ ಗುಣ ಹೊಂದೈತೆ ಅಂತ ಅರ್ಥ. ಇನ್ನು ಭಾಗಾಕಾರ ಕ್ರಿಯೆಯಲ್ಲಿ ಎ ಅಪಾನ್ ಬಿ, ಇದು ಯಾವ ಒಂದು ಎರಡು ಸಂಖ್ಯೆ ಬರ್ಬೋದು, two by three belongs to Q ಅಂತ ಬರಿತೇವೆ. ಬಟ್ ಒಂದು ನಿಯಮವನ್ನು ಹೌದಂತ ಹೇಳೋದಕ್ಕೆ ಸಾಕಷ್ಟು ಉದಾಹರಣೆ ಕೊಡ್ಬೋದು, ಬಟ್ ಅಲ್ಲ ಅಂತ ಹೇಳೋದಕ್ಕೆ ನಾವು ಒಂದು ಉದಾಹರಣೆ ಕೊಟ್ಟರೆ ಸಾಕು. ಈಗ ಉದಾಹರಣೆಗೆ ನಾನು ಜೀರೋ ಮತ್ತು ಒಂದನ್ನು ತೆಗೆದುಕೊಂಡ್ರೆ ಜೀರೋ ಬೈ ಒನ್ ಅಂದ್ರೆ ಜೀರೋ ಬರ್ತೈತಿ ಇದು, ಹೌದಾ? Zero belongs to Q, zero ಭಾಗಲಬ್ಧ ಸಂಖ್ಯೆ ಹೌದು. But one divide by zero ಅಂತ ಹೇಳಿದ್ರೆ not defined ಬರ್ತೈತಿ ಇದು, ನಿರ್ದಿಷ್ಟವಾಗಿ ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ. ಅಂದ್ರೆ ಒಂದು ನಿಯಮ ಹೊಂದೈತೆ ಅಂತ ಹೇಳಿದ್ರೆ ಯಾವ ಸಂಖ್ಯೆ ತಗೊಂಡು ಚೆಕ್ ಮಾಡಿದ್ರೆ ಕೂಡ ಆ ನಿಯಮ ಸರಿ ಹೊಂದ್ಬೇಕು. ಒಂದೇ ಒಂದು ಉದಾಹರಣೆ ತಗೊಂಡು ಅದು ಇಲ್ಲ ಅಂತ ಹೇಳಿದಪ್ಪ ಅದು ಆ ನಿಯಮ ಹೊಂದಿಲ್ಲ ಅಂತ ಅರ್ಥ. ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲಿ ಭಾಗಾಕಾರ ಕ್ರಿಯೆಯಲ್ಲಿ ಆವೃತ ಗುಣವನ್ನು ಹೊಂದಿಲ್ಲ. ಆಪ್ಷನ್ ಡಿ ಭಾಗಾಕಾರ ಸರಿ ಉತ್ತರ. ಮೂರನೇ ಪ್ರಶ್ನೆ, ಒಂದೂರ ಅರವತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದ ಅಂಕಿ ಯಾವುದಂತ ಕೇಳಿದಾರೆ. ಒಂದು ಮೂರು ಆರು ಒಂಬತ್ತು ಯಾವ ಸರಿ? ಇಲ್ಲಿ ಪ್ರಶ್ನೆ ಸರಿಯಾಗಿ ಓದ್ಬೇಕು. ನೂರ ಅರವತ್ತೊಂಬತ್ತರ ವರ್ಗಮೂಲದ ಬಿಡಿ ಸ್ಥಾನದ ಅಂಕಿ ಕೇಳಿದಾರೋ ಅಥವಾ ವರ್ಗದ ಕೇಳಿದಾರೋ? ಇಲ್ಲಿ ವರ್ಗದ ಅಂತ ಹೇಳಿದಾರೆ. ಹಾಗಾಗಿ ನಾವು ಪೂರ್ತಿ ಸಂಖ್ಯೆಯನ್ನು ಗುಣಿಸ್ತಾ ಕೂಡಬಾರ್ದು. ಅಲ್ಲಿ ನೂರ ಅರವತ್ತೊಂಬತ್ತು ಇಂಟು ನೂರ ಅರವತ್ತೊಂಬತ್ತು, ನೂರ ಅರವತ್ತೊಂಬತ್ತರ ವರ್ಗ ಹೆಂಗೆ ಕಂಡುಹಿಡಿತೀವಿ ನಾವು? ನೂರ ಅರವತ್ತೊಂಬತ್ತನ ಎರಡು ಸರಿ ಇಟ್ಟು ಗುಣಿಸ್ತೇವೆ. ಕಂಪ್ಲೀಟಾಗಿ ನಾವು ಗುಣಿಸಿ ಕಂಡುಹಿಡಿಯೋ ಬದಲು ಬಿಡಿ ಸ್ಥಾನ ಮಾತ್ರ ಗುಣಿಸ್ಬಿಡೋದು. ಒಂಬತ್ತೊಂಬತ್ತು ಎಂಬತ್ತೊಂದು, ಬಿಡಿ ಸ್ಥಾನ ಒಂದು ಬರ್ತೈತಿ. ಸಿಂಪಲ್ಲಾಗಿ ಉತ್ತರ ಕಂಡುಹಿಡ್ಬೋದು. ಆಪ್ಷನ್ ಎ One is the right answer. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಯಾವುದಂತ ಕೇಳಿದ್ದಾರೆ. ಮೊದಲಿಗೆ ನಮಗೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಂದ್ರೆ ಏನನ್ನೋದು ಗೊತ್ತಿರಬೇಕು. ಒಂದು ಚರಾಕ್ಷರವುಳ್ಳ ಅಂತಂದ್ರೆ ಹೆಸರೇ ಐತಿ, ಒಂದೇ ಒಂದು ಚರಾಕ್ಷರ ಇರಬೇಕು. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣ ಅಂದ್ರೆ ಆ ಚರಾಕ್ಷರದ ಗರಿಷ್ಠ ಘಾತಾಂಕ ಒಂದಾಗಿರ್ಬೇಕು. ಇದಕ್ಕೆ ನಾವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ. ಫಸ್ಟ್ ಸಮೀಕರಣ ನೋಡ್ರಿ, ಇಲ್ಲಿ ಒಂದು ಚರಾಕ್ಷರವುಳ್ಳ ಸಮೀಕರಣ ಹೌದು, ಬಟ್ ಇಲ್ಲಿ ಗರಿಷ್ಠ ಘಾತಾಂಕ ಎರಡು ಇರೋದ್ರಿಂದ ಇದು ವರ್ಗ ಸಮೀಕರಣ ಆಗುತ್ತಾ, ಇದು ಆಗೋದಿಲ್ಲ. ಇಲ್ಲಿ ಗರಿಷ್ಠ ಘಾತಾಂಕ ಮೂರು ಐತಿ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ಎರಡರೊಳಗೆ ನಿಮ್ಗೆ ಕನ್ಫ್ಯೂಷನ್ ಐತಿ, ಎಕ್ಸ್ ಒಂದೊಂದೇ ಐತಿ. ನೀವಿಲ್ಲಿ ಈ ಎರಡು ಆಪ್ಷನ್ ಒಳಗೆ ಯಾವುದು ಕರೆಕ್ಟ್ ಅನ್ನೋದನ್ನು ಸ್ವಲ್ಪ ಕರೆಕ್ಟ್ ತೀರ್ಮಾನ ತೆಗೆದುಕೊಂಡು ಹಾಕ್ಬೇಕು. ಇದು ಸರಿನೋ ಇದು ಸರಿನೋ. ನೋಡಿ ಇಲ್ಲಿ ಇದು ಇಲ್ಲಿ ಲಸ ತೆಗೆದ್ರೆ ಏನಾಕತಿ ಅಂದ್ರೆ ತ್ರೀ ಎಕ್ಸ್ ಆಕತಿ. ಲಸ ತ್ರೀ ಎಕ್ಸ್ ಬರ್ಬೇಕಾದ್ರೆ ಅದಕ್ಕೆ ತ್ರೀದಿಂದ ಗುಣಿಸ್ಬೇಕು, ಇಲ್ಲಿ ತ್ರೀ ಎಕ್ಸ್ ಬರ್ಬೇಕಾದ್ರೆ ಅದಕ್ಕೆ ಎಕ್ಸ್ದಿಂದ ಗುಣಿಸ್ಬೇಕು. ಮೂರು ಐಲೆ ಹದಿನೈದು, x into x x square ಆಯ್ತು, equal to five by seven. ನೋಡಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಬಂತು. ಇಲ್ಲಿ ಬರೋದಿಲ್ಲ ಆ ಥರ, ಲಸ ಹದಿನೈದು ಬರ್ತೈತಿ, ಸುಲಭೀಕರಿಸಿದ್ರೆ ಎಕ್ಸ್ ಅಷ್ಟೇ ಉಳಿತೈತಿ. ಕೊನೆಯ ಸಮೀಕರಣ ಏನೈತಲ್ಲ ಇಲ್ಲಿ ಲಸ ತೆಗೆದಾಗ ತ್ರೀ ಎಕ್ಸ್ ಬರ್ತೈತಿ, ಸಿಂಪ್ಲಿಫೈ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಬರ್ತೈತಿ. ಹಾಗಾಗಿ ಕೆಲವೊಂದನ್ನು ಸುಲಭೀಕರಿಸಿ ಮೇಲೆ ಗೊತ್ತಾಗ್ತೈತಿ ಅದು ವರ್ಗ ಸಮೀಕರಣನೋ ಅಥವಾ ರೇಖಾತ್ಮಕ ಸಮೀಕರಣ. ರೇಖಾತ್ಮಕ ಸಮೀಕರಣ ಅಂತ ಹೆಸರು ಎದಕ್ಕೆ ಬಂದೈತಿ ಅದಕ್ಕಂದ್ರೆ ಆ ಸಮೀಕರಣವನ್ನು ನಾವು ಗ್ರಾಫ್ ಒಳಗೆ ಹಾಕಿದಾಗ ಅದು ನಮಗೆ ಈ ಥರ ಸರಳ ರೇಖೆ ಬರ್ತೈತಿ. ಆ ಸಮೀಕರಣದ ನಕ್ಷೆ ರೇಖೆ ಬರೋದ್ರಿಂದ ಅದು ರೇಖಾತ್ಮಕ ಸಮೀಕರಣ. ಹಾಗಾಗಿ ಯಾವ ಉತ್ತರ ಸರಿ? Option C. Option C ಏನಿದೆ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ ಸರಿಯಾದ ಉದಾಹರಣೆಯಾಗಿದೆ. ಐದನೇ ಪ್ರಶ್ನೆ, ಸೆವೆನ್ ಎಕ್ಸ್ ವೈನ ಒಂದು ಸಜಾತಿ ಪದ ಯಾವುದಂತ ಕೇಳಿದಾರೆ. ಕೊಟ್ಟಿರೋ ನಾಲ್ಕು ಆಯ್ಕೆಯಲ್ಲಿ ಯಾವ ಸರಿ? ಸಜಾತಿ ಪದ ಅಂದ್ರೆ ಇನ್ನೊಂದು ಸಾರಿ ಪುನಃಸ್ಮರಣೆ ಮಾಡ್ಕೊಳ್ಳೋಣ. ಎರಡು ಪದಗಳನ್ನು ನಾವು ಸಜಾತಿ ಪದ ಅಂತ ಕರಿಬೇಕಾದ್ರೆ ಎರಡು ಕಂಡೀಷನ್ ಇರ್ತಾವೆ. ಏನಂದ್ರೆ ಚರಾಕ್ಷರಗಳು ಒಂದೇ ಆಗಿರ್ಬೇಕು. ಅಂದ್ರೆ ಇಲ್ಲಿ ಎಕ್ಸ್ ವೈ ಇದ್ರೆ ಇಲ್ಲಿ ಎಕ್ಸ್ ವೈ ಇರ್ಬೇಕು. ಅಂದ್ರೆ ಎಕ್ಸ್ ಅನ್ನೋದು ಇಲ್ಲಿ ಇರ್ಬೇಕು, ಇಲ್ಲಿ ಇರ್ಬೇಕು, ವೈ ಅನ್ನೋದು ಇಲ್ಲಿ ಇರ್ಬೇಕು, ಇಲ್ಲಿ ಇರ್ಬೇಕು. ಒಂದನೇ ಕಂಡೀಷನ್. ಎರಡನೇ ಕಂಡೀಷನ್, ಅವುಗಳ ಘಾತಾಂಕ ಸೇಮ್ ಇರ್ಬೇಕು. ಅಂದ್ರೆ ಇಲ್ಲಿ ಎಕ್ಸ್ ಘಾತಾಂಕ ಎರಡು ಇದ್ರೆ ಇಲ್ಲಿ ಎರಡು ಇರ್ಬೇಕು, ವೈ ಘಾತಾಂಕ ಇಲ್ಲಿ ಒಂದಿದ್ರೆ ಇಲ್ಲಿ ಒಂದಿರ್ಬೇಕು. ಅಂದ್ರೆ ಎರಡು ಪದಗಳ ಸಜಾತಿ ಪದಗಳಾಗಬೇಕಾದ್ರೆ ಅವುಗಳ ಚರಾಕ್ಷರಗಳು ಒಂದೇ ಆಗಿರ್ಬೇಕು ಹಾಗೂ ಅವುಗಳ ಘಾತಾಂಕಗಳು ಒಂದೇ ಆಗಿರ್ಬೇಕು. ಈಗ ನಮಗೆ ಸೆವೆನ್ ಎಕ್ಸ್ ವೈದ ಸಜಾತಿ ಪದ ಕೇಳಿದಾರ. ಅದು ಇನ್ನೊಂದು ಸಜಾತಿ ಪದ ಆಗ್ಬೇಕಾದ್ರೆ ಎಕ್ಸ್ ವೈ ಇರಲೇಬೇಕು ಅದರೊಳಗೆ. ನೋಡಿ ಇಲ್ಲಿ ಇದು ಯಾಕೆ ಆಗೋದಿಲ್ಲ ಅಂದ್ರೆ ಸೆವೆನ್ ಪ್ಲಸ್ ಎಕ್ಸ್ ವೈ ಅಂದ್ರೆ ಇದು ಬೇರೆನೇ ಆಯಿತು, ಇದು ಆಗೋದಿಲ್ಲ. ಇದು ಸೆವೆನ್ ಎಕ್ಸ್ ಪ್ಲಸ್ ವೈ ಅಂದ್ರೆ ಇದು ಕೂಡ ಆಗೋದಿಲ್ಲ. ಇಲ್ಲಿ ಎರಡು ಪದ ಇದು.
Seven plus x plus y ಇಲ್ಲಿ ತ್ರೀ ಪದೋಕ್ತಿ ಆಯಿತು, ಇದು ಕೂಡ ಆಗೋದಿಲ್ಲ. ಉಳಿದಿರೋದು ಒಂದೇ ಒಂದು. ನೋಡಿ ಇಲ್ಲಿ ಎಕ್ಸ್ ವೈ ಎಕ್ಸ್ ವೈ ಇಲ್ಲಿ ಘಾತಾಂಕ ಒಂದು, ಇಲ್ಲಿ ಒಂದು, ಘಾತಾಂಕ ಒಂದು ಒಂದು. ಸಹಗುಣಕ ಎಷ್ಟಿದ್ರು ನಡಿತೈತಿ. ಸಹಗುಣಕ ಇಲ್ಲಿ ಸೆವೆನ್ ಐತಿ, ಇಲ್ಲಿ ಮೈನಸ್ ಟೂ ಬೈ ತ್ರೀ ಐತಿ, ಎಷ್ಟಿದ್ರು ನಡಿತೈತಿ. ಹಾಗಾಗಿ ಸಹಗುಣಕ ಕೋಎಫಿಷಿಯಂಟ್ ಡಸಂಟ್ ಮ್ಯಾಟ್ರ್. ಏನು ನೋಡ್ಬೇಕಾಗಿರೋದು, ಚರಾಕ್ಷರಗಳು ಒಂದೇ ಆಗಿರ್ಬೇಕು. ಈಗ ಸೆವೆನ್ ಎಕ್ಸ್ ವೈದ ಸಜಾತಿ ಪದ ಯಾವುದು? Option A minus two by three x y. ಆರನೇ ಪ್ರಶ್ನೆ, ಎಕ್ಸ್ ಮತ್ತು ವಾಯ್ಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ ಯಾವ ಸಮೀಕರಣ ಸರಿ ಅಂತ ಕೇ ಹೇಳಿದ್ದಾರೆ. ನೇರ ಅನುಪಾತ ಅಂದ್ರೆ ಒಂದು ವಸ್ತುವಿನ ಬೆಲೆ ಹೆಚ್ಚಾದಂತೆ ಇನ್ನೊಂದು ಕೂಡ ಹೆಚ್ಚಾಗೋದು. ಈಗ ಉದಾಹರಣೆಗೆ ಎಕ್ಸ್ ಅನುಪಾತ ವಾಯ್ ನೇರ ಅನುಪಾತದಲ್ಲಿದ್ದರೆ ಎಕ್ಸ್ ಬೆಲೆ ಹೆಚ್ಚಾದಂತೆ ವಾಯ್ ಬೆಲೆ ಕೂಡ ಹೆಚ್ಚಾಗ್ತೈತಿ. ಹಾಗಾಗಿ ಇದು ಒಂದು ಕಾನ್ಸ್ಟಂಟ್ ಆಗ್ತೈತಿ, ಸ್ಥಿರಾಂಕ ಆಗ್ತೈತಿ. ಇದರ ಬೆಲೆ ಹೆಚ್ಚಾದಂತೆ ಇದರದ್ದು ಕೂಡ ಹೆಚ್ಚಾಗೋದ್ರಿಂದ ಇದು ಒಂದು ಸ್ಥಿರಾಂಕ. ಈ ಥರ ಬರೀಬೋದು. ಅಥವಾ ಇದನ್ನ ನಾವು ವಾಯ್ ಆ ಕಡೆ ಕಳಿಸಿದ್ರೆ x is equal to y into k. ನೋಡಿ, ಇವೆರಡರೊಳಗೆ ಯಾವ್ದೈತಿ ಇಲ್ಲಿ? ಆಪ್ಷನ್ ಸಿ ಐತಿ ನೋಡ್ರಿ. ನೇರ ಅನುಪಾತ ಮತ್ತು ವಿಲೋಮ ಅನುಪಾತ ಅಂತೇಳಿ ಭಾಗ ಎರಡು ಟೆಕ್ಸ್ಟ್ ಬುಕ್ ಒಳಗೆ ಅಧ್ಯಾಯ ನಾಲ್ಕು, ಆ ಅಧ್ಯಾಯದಲ್ಲಿ ಬರುವಂಥ ಪ್ರಶ್ನೆ. ಈಗ ಒಂದು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಮೂವತ್ತಾರು ರೂಪಾಯಿ ಆದ್ರೆ ಮೂರು ಕಿಲೋಗ್ರಾಮ್ ಸಕ್ಕರೆ ಬೆಲೆ ನೋಡ್ರಿ, ಇಲ್ಲಿ ರೇಷಿಯೋ ಹೆಚ್ಚಾದಂತೆ ಒಂದು ಕೆ ಜಿಗೆ ಮೂವತ್ತಾರು ಆದ್ರೆ ಮೂರು ಕೆ ಜಿಗೆ ಅದರ ಕೆ ಜಿ ಹೆಚ್ಚಾದಂಗೆ ಬೆಲೆನೂ ಕೂಡ ಹೆಚ್ಚಾಯ್ತು. ಇದು ನೇರ ಅನುಪಾತಕ್ಕೆ ಉದಾಹರಣೆ. ಹಾಗಾಗಿ ಎಕ್ಸ್ ಮತ್ತು ವಾಯ್ಗಳ ನೇರ ಅನುಪಾತದಲ್ಲಿದ್ದರೆ ಎಕ್ಸ್ ಅಪಾನ್ ವಾಯ್ ಏನಾಗಿರ್ತೈತಿ, ಕೆಗೆ ಸಮ ಆಗಿರ್ತೈತಿ. ಅಥವಾ ವಾಯ್ ಈ ಕಡೆ ಕಳಿಸಿದ್ರೆ x is equal to y k. ಯಾವುದೈತಿ ಇಲ್ಲಿ? Option C, x upon y is equal to k. ಏಳನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತವೆ. ಒಂದು ಪ್ರಯೋಗ, ಒಂದು ಅದೃಷ್ಟ, ಒಂದು ಯತ್ನ, ಒಂದು ಘಟನೆ. ಇದು ಯಾವ ಪಾಠದಾಗ ಬರ್ತೈತೆ ಅಂತೇಳಿ ನಿಮಗೆ ಅನುಮಾನ ಶುರುವಾಗಿರ್ಬೋದು, ಎಲ್ಲಿ ಸಂಭವನೀಯತೆ ಇಲ್ಲವೇ ಇಲ್ಲ ಅಂತಂತೇಳಿ. ದತ್ತಾಂಶಗಳ ನಿರ್ವಹಣೆ ಅಂತೇಳಿ ಆ ಘಟಕದಲ್ಲಿ ಬರುವಂಥ ಪ್ರಶ್ನೆ. ಯಾದೃಚ್ಛಿಕ ಪ್ರಯೋಗ, ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಹೆಡ್ ಬೀಳುವ ಸಂಭವನೀಯತೆ ಎಷ್ಟು ಅಂದ್ರೆ, ಹೆಡ್ ಅಂದ್ರೆ ಶಿರ ಬೀಳುವ ಸಂಭವನೀಯತೆ ಎಷ್ಟು ಅಂದ್ರೆ, ಒಂದು ಪ್ರಯೋಗದಲ್ಲಿ ಎಷ್ಟು ಫಲಿತಾಂಶಗಳು ಬರೋ ಸಾಧ್ಯತೆ ಇರ್ತೈತಲ್ಲ ಅವು ಎಲ್ಲವನ್ನು ಕೂಡಿ ಒಂದು ಘಟನೆ ಅಂತ ಕರಿತೀವಿ ನಾವು. ಹಾಗಾಗಿ ಇಲ್ಲಿ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತವೆ ಅಂದ್ರೆ ಒಂದು ಘಟನೆಯನ್ನು ವ್ಯಾಖ್ಯಾನಿಸುತ್ತವೆ. ಒಂದು ಘಟನೆ, ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳ ಒಂದು ಘಟನೆಯನ್ನು ವ್ಯಾಖ್ಯಾನಿಸುತ್ತವೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಒಂಬತ್ತು ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು ಯಾವುದಂತ ಕೇಳಿದಾರ. ಸಪ್ತಭುಜ ಅಂದ್ರೆ ಏಳು ಬಾಹುಗಳುಳ್ಳ ಆಕೃತಿ, ದಶಭುಜ ಅಂದ್ರೆ ಹತ್ತು ಬಾಹುಗಳುಳ್ಳ ಆಕೃತಿ, ಅಷ್ಟಭುಜ ಅಂದ್ರೆ ಎಂಟು ಬಾಹುಗಳುಳ್ಳ ಆಕೃತಿ, ಒಂಬತ್ತು ಬಾಹುಗಳಿರುವ ಬಹುಭುಜಾಕೃತಿ ಯಾವುದಂದ್ರೆ ನವಭುಜ ಅಂತ ಕರಿತೇವೆ, ನವಭುಜಾಕೃತಿ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಒಂಬತ್ತು ಬಾಹುಗಳಿರುವ ಒಂದು ಬಹುಭುಜಾಕೃತಿ ಹೆಸರು ನವಭುಜಾಕೃತಿ ಅಥವಾ ನವಭುಜ ಆಕೃತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮುಂದುವರಿದ ಬಹು ಆಯ್ಕೆ ಪ್ರಶ್ನೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.